ಚಂಗಿದುರ್ಗ, ಹನುಮನಹಳ್ಳಿ ಅಂದರೆ ಮೋಸ್ಟ್ಲಿ ಹರಪನಹಳ್ಳಿ ತಾಲೂಕು.
ಹಾಂ ಹಾಂ
ಹರಪನಹಳ್ಳಿ ತಾಲೂಕು. ಬಂಧುಗಳೇ ಎಲ್ರಿಗೂ ನಮಸ್ತೆ. ನಾನು ಹರ್ಷದ್, ನೀವು ನೋಡ್ತಾ ಇದ್ದೀರಿ Aru Arfa pet vlog YouTube channel. ಸ್ನೇಹಿತರೆ, ಕೆಲವು ಒಂದು ಸುಮಾರು 11-12ರಿಂದ HF ಹಸುಗಳು ಸೇಲಿಗಿರುವಂಥದ್ದು ನಾನು ಇವತ್ತಿನ ವಿಡಿಯೋದಲ್ಲಿ ಅಪ್ಡೇಟ್ ಮಾಡ್ತಾ ಇದ್ದೀನಿ. Location after the 6 or 7 month, 6-7 ತಿಂಗಳ ನಂತರ ಸುಹಿಲ್ ಹತ್ರ ಬಂದು ಒಂದು ವಿಡಿಯೋ ಮಾಡಿದ್ದೀನಿ. ಹಸುಗಳು ಸೇಲ್ಗಿರುವಂಥದ್ದು. ನಿಮಗೆ 60,000 65,000ಕ್ಕೆ ಒಂದು ಯಾವುದೋ 4 ಪಡ್ಡೆಗಳು ತೋರಿಸಿದ್ರೆ ಈ ವಿಡಿಯೋದಲ್ಲಿ ನೀವು ನೋಡ್ತಾ ಹೋಗ್ತೀರಿ. ಸಖತ್ತಾಗಿರುವಂಥ ಬ್ರೀಡ್ಗಳು ಎರಡು ಆಲ್ರೆಡಿ ವ್ಯಾಪಾರ ಆಗ್ತಾ ಇರುವಂಥದ್ದು. ವಿಡಿಯೋ ಕೊನೆಗೆ ಸೋಲ್ಡ್ ಔಟ್ ಆಗಿದೆ ಏನೋ ಅನ್ನೋಂಥದ್ದು ಮಾಹಿತಿ ನಿಮ್ಗೆ ಗೊತ್ತಾಗುತ್ತೆ. ಜೊತೆಗೆ ಇಲ್ಲಿರ್ತಕ್ಕಂಥ ಬ್ರೀಡು 10 ಲೀಟ್ರ್ ಅಂತ ಕೆಪಾಸಿಟಿ ಅಂತ ಹೇಳಿದ್ರೆ 12-13 ಲೀಟ್ರಿಗಿಂತ ಒಂದ್ಸಲ ಕರಿಬೋದಂಥ ಹಸುಗಳು, ಕೆಪಾಸಿಟಿ ಇರುವಂಥ ಹಸುಗಳು ನಮ್ಮಲ್ಲಿ ಸಿಗ್ತಾ ಇರೋದಂಥದ್ದು ಹೇಳಿದ್ದಾರೆ ಸುಹಿಲ್. ತುಂಬ ಚೆನ್ನಾಗಿ ಬಂದಿದೆ. ನೀವು ಅಬ್ಸರ್ವ್ ಮಾಡ್ತೀರಿ, ನೋಡ್ತೀರಿ ಅಂತ ನಾನು ಭಾವಿಸ್ತೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ವಿಡಿಯೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ, ಜೊತೆಗೆ ಈ ವಿಡಿಯೋದ ಮಾಹಿತಿ ನಿಮ್ಗೆ ಅಪ್ಡೇಟ್ ಮಾಡೋದಕ್ಕೆ ನಾನು ತಡ ಮಾಡೋದಿಲ್ಲ, ಸ್ಟಾರ್ಟ್ ಮಾಡ್ತಾ ಇದ್ದೀನಿ ವಿಡಿಯೋ. ಬನ್ನಿ ಬಂಧುಗಳೇ, ನಿಮ್ಮಲ್ಲಿ ನಾನು ತೋರಿಸ್ತಾ ಇರ್ತಕ್ಕಂಥ ಬ್ರೀಡ್ ಇದೆಯಲ್ಲ, ಇದು HF ಅಲ್ಲಿ ಬ್ಲ್ಯಾಕ್ ಹಾರ್ನ್ಸ್ ಇರೋಂಥ ಬ್ರೀಡು, ಜರ್ಮನ್ ಕ್ರಾಸು, ತುಂಬ ಕ್ವಿಕ್ ಶಾರ್ಟ್ ಇರೋಂಥ ಹಸು, ವೆರಿ ವೆರಿ ಲೆಂತಿ ಬ್ರೀಡು. ಇಲ್ಲಿ ನಾನು ತೋರಿಸುವಂಥ ಬ್ರೀಡಲ್ಲಿ ಆಯ್ಕೆ ಪ್ರಕ್ರಿಯೆ ನೇರವಾಗಿದ್ದರೆ ಒಳ್ಳೆಯದು. ನಾನು ಅದನ್ನೇ ಪ್ರತಿ ವಿಡಿಯೋದಲ್ಲಿ ಹೇಳ್ತಾ ಇರ್ತೀನಿ. ಆಯ್ಕೆಗೆ ಬಂದಾಗ ನೇರವಾಗಿ ಬಂದು ನೋಡಿದಾಗ ನಿಮಗೆ ಅನಿಸುತ್ತೆ ಹೌದು ಅಂತೇಳಿ. ಇದು ಎಷ್ಟನೇ ಹಲ್ಲಲ್ಲಿದೆ ಹಸು ಇಲ್ಲಿದು?
ಸರ್, ಇದು ಕಡೆಯಲ್ಲಿ ಮಳೆ ಅಲ್ಲ ಸರ್.
ಮಳೆಯಲ್ಲ, ಕಡೆ ಹಲ್ಲ, ಮಳೆಯಲ್ಲಿ ಇದೆ ಅಂತ.
ಹಾಂ
ಓಕೆ, ಸಖತ್ ಸ್ಟ್ರೆಂತ್ ಇರೋಂಥ ಬ್ರೀಡ್ ಇದೆ.
ಹೌದು
German all black, sorry German black patches ಇರೋಂಥ ಬ್ರೀಡು. ಬೇಗ ನೋಡಿದ್ರೆ ಗಿರ್ಲ್ಯಾಂಡು ಕ್ರಾಸ್ ಥರ ಕಾಣುವಂಥದ್ದು. ಒಂದು ಸತಿ ನೋಡಬೇಕು ನೀವು, ನೋಡಿದ್ರಾಗಲೇ ಇದು ತುಂಬ ಇದೆ. ಎಷ್ಟು ದಿನದ ಲೋಡು ಹಸು ಇಲ್ಲಿದು?
ಸರ್, ಇದೊಂದು ವಾರದಲ್ಲಿ ಕರ ಹಾಕುತ್ತೆ ಸರ್.
ಇನ್ನೊಂದು ವಾರ ಬೇಕಾ?
ಹಾಂ, ಇನ್ನೊಂದು ವಾರದಲ್ಲಿ ಕರ ಹಾಕುತ್ತೆ.
ಮಿನಿಮಮ್. ಅಡರು ನೋಡ್ರಿ, ಮೇಲೆ ಮೊಣಕಾಲಿಂದ ಮೇಲಿರ್ತಕ್ಕಂಥ ಅಡರು ನಿಮಗೆ ಅದು ಹಾಂ ಹಾಂ ಗ್ಯಾಪ್ ಇದೆ.
ಗಟ್ಟಿ ತೋಟ ಸರ್. ತೊಟ್ಟು ಗಿಟ್ಟು ಎಲ್ಲ ತುಂಬ ಗ್ಯಾಪ್ ಇದ್ದಾವೆ. ನರನೂ ಹಂಗೆ ಇದೆ.
ನಾನು ಅದು ಬಂದ ತಕ್ಷಣ ಫಸ್ಟ್ ನೋಡಿದ್ದದೇ, ಇದು ಯಾವುದೋ ಗಿರ್ಲ್ಯಾಂಡು ಮಿಕ್ಸ್ ಇದ್ದಂಗಿದೆ ಅಂತೇಳಿ. ಚೆನ್ನಾಗಿದೆ. HF ಅಲ್ಲಿ ಜರ್ಮನ್ನು ಆಲ್ ಬ್ಲ್ಯಾಕ್ ಪ್ಯಾಚಸ್ ಏನು ಬರುತ್ತೆ ಅದೇ ಥರ ಬ್ಲ್ಯಾಕ್ ಪ್ಯಾಚಸ್ ಸ್ಪಾಟ್ ಇರೋದು. ಸೊ ಈಗ ಹಸುಗಳ ರೇಟ್ ವಿಚಾರದಾಗ ಹೇಗೆ ಮಾಡ್ತಾ ಇದ್ದೀರಿ? ನಿಮ್ಮಲ್ಲಿ ಏನು ರೇಟ್ ಇದೆ?
ಸರ್, ರೇಟು ಅಂದರೆ ಸರ್, ನಮ್ಮ ಸ್ಟಾರ್ಟಿಂಗ್ ಪ್ರೈಸು ಮತ್ತು ಎಂಡ್ ಪ್ರೈಸ್ ಹೇಳ್ತೀನಿ ಸರ್.
ಹಾಂ,
ಸ್ಟಾರ್ಟಿಂಗ್ ಪ್ರೈಸ್ ಸರ್ 60ಯಿಂದ ಎಂಡು ಸರ್ 130 140 ಮಟನೂ ಇರುತ್ತೆ.
60,000ಇಂದನೇ ಆರಂಭದ ಬೆಲೆ.
ಹಾಂ, ಆರಂಭ ಸರ್ 60,000ದಿಂದ 130 140ರ ಮಟ್ಟ ಇರ್ತವೆ ಸರ್.
Okay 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 okay.
ಹಾಗೆ ಇನ್ನೊಂದು ಬ್ರೀಡು ಹಾಲ್ ಬ್ಲಾಕಲ್ಲಿ ಅದು ಏನು ಬರ್ತಾ ಇಲ್ಲಿ ನೋಡ್ತಾ ಇದ್ದೀರಲ್ಲ ನೀವು ಹಾಲ್.
ಭಾಳ ಸರ್, ಎಲ್ಲಾರ ಬಿಡ್ರಿ ಮೇಯಕ್ಕೆ ಮಾಡಕ್ಕೆ.
ಹಾಂ ಹಾಂ, ಇದು ಬರುತ್ತೆ. ಇದು ಆರಾಮಾಗಿ ಹೊರಗಡೆ ನಾವು ಇದು ಮಾಡ್ಕೋಬೋದು, ಅಡ್ಡಿ ಇಲ್ಲ. ಎಷ್ಟನೇ ಲ್ಯಾಕ್ಟೇಷನ್ ಹಸು ಇಲ್ಲಿದೆ?
ಸರ್ ಇದು ತರ್ಡ್ ಸರ್ ಈಗ.
ಥರ್ಡ್ ಲ್ಯಾಕ್ಟೇಷನ್ ಇಲ್ಲಿದೆ.
ಹಾಂ, ಥರ್ಡ್ ಲಾಸ್ಟ್
ಅಲ್ಲಿ ಹೆಂಗಿದೆ? ಬಾಯಿಗೂಡಿದೆಯಾ ಹಾಗೆ?
ಕಡೆಯಲ್ಲ ಸರ್, ಬಾಯಿಗುಡಿ.
ಕಡೆ ಕಡೆ ಹಲ್ಲಲ್ಲಿದೆ.
ಹಾಂ, HF ಅಲ್ಲಿ ಕ್ರಾಸ್ ಬರುತ್ತೆ ಸರ್.
ಹ್ಞೂ ಹಾಂ ಹಾಂ, ಕ್ರಾಸ್ ಇದೆ HF. ನೀವು ನೋಡ್ತಾ ಇದ್ದೀರಿ ಬಾಸ್, ಇದು ನರ ಹೆವಿ ಐತಿಲ್ಲ,
ಹಾಂ, ಭಾಳ ಹೆವಿ ಐತೆ ಸರ್ ಇದು.
ಅದೇ ನರ ಹೆವಿ ಇದೆ. ನೀವು ನೋಡ್ತಾ ಇದ್ದೀರಿ ಬ್ಲ್ಯಾಕಲ್ಲಿ ಕಾಣ್ತಾ ಇದೆಯಲ್ಲ, ಹಾಗಾಗಿ ನಮ್ಗೆ ಇದಾಗ್ತಾ ಇಲ್ಲ ಅಷ್ಟೇ.
ಈ ಸೈಜ್ ಇಲ್ಲ ಸರ್.
ನರ ಭಾರಿ ಹೆವಿ ಇದೆ, ದಪ್ಪ ಇದೆ.
ಸರ್ ಇದು 12 ಲೀಟ್ರ್ ಹಿಂಡಿದೆ ಸರ್.
12 ಫಸ್ಟ್ ಲ್ಯಾಕ್ಟೇಷನಾ?
ಹಾಂ, First second sir.
Okay okay. ಈಗ ನಮಗೆ ಒಂದು 10 ಲೀಟ್ರು ಕೊಟ್ಟರು ದೋಖ ಇಲ್ಲ, ಚೆನ್ನಾಗಿದೆ ಅಲ್ಲ.
ಹಾಂ, ಆರಾಮಾಗಿ
ಫೀಡ್ ಹೆಂಗೆ, ಯಾವ ಥರ
ಸರ್. ಅವರು ಹೇಗೆ ಫೀಡು ಮೇವು ಹೆಂಗೆ ಮೇಂಟೈನ್ ಮಾಡ್ತಾರೋ ಅದ್ರ ಮೇಲೆ ಡಿಪೆಂಡ್.
ಡಿಪೆಂಡ್. ಈಗ ಒಣ ಮೇವು ಹಸಿ ಮೇವು ಅಂದಾಗ ಇಲ್ಲಿ
ಹಾಂ, ಅವರು ಅಂದರೆ ಸರ್ ಫುಡ್ ಯಾವ ಥರ ಮೇಂಟೈನ್ ಮಾಡ್ತಾರೆ, ಆಮೇಲೆ ಹಸಿ ಹುಲ್ಲು ಅದು ಹೆಂಗೆ ಮೇಂಟೈನ್ ಮಾಡ್ತಾರೆ ಅದ್ರ ಮೇಲೆ ರೈಸ್ ಮಾಡ್ಬೋದು ಸರ್ ಅವ್ರು.
ಅಂತಾರೆ ಅಷ್ಟೇ. ಓಕೆ. ಹಾಂ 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 ಹಾಂ,
ಈ ಒಬ್ಬೊಬ್ಬರು ಒಂದೊಂದು ಥರ ಮೇವು ಮೇಯಿಸ್ತಾರೆ ಸರ್.
ಹೌದು ಹೌದು. ಇದು ಫೇಸ್ ಚೆನ್ನಾಗೈತೆ ನೋಡಿರಿ, ಬೀಕ್ ನೋಸ್ ಅಂತಾರಲ್ಲ, ಬೀಕ್ ಫೇಸ್ ಬಂದಿರೋಂಥದ್ದು ನೋಡ್ತಾ ಇದ್ದೀರಿ ನೀವು. ಹಾರ್ನ್ ರೇಸು ಎರಡು ಕೋಡು. ನಿಮಗೆ ಕೆಲವ್ರಿಗೆ ಇಮ್ಯುನಿಟಿ ಪವರ್ ಇರಬೇಕು ಅಂತ, ಹಸು ಚೆನ್ನಾಗಿರ್ಬೇಕು ಅಂದರೆ ಈ ಥರ ಆಯ್ಕೆ ಮಾಡಬಹುದು ಅನ್ನೋಂಥದ್ದು ಇದಕ್ಕೆ. Okay boss, okay. Rate ಅವ್ರಿಗೆ ಮೊದಲೇ ಹೇಳಿದ್ದಾರೆ 60 to 130 140 ತನಕನೂ ಇದೆ ಅಂತೇಳಿ. ಫೋನ್ ಮಾಡಿ ಅವರ ಬೆಲೆ ವಿಚಾರದಾಗೂ ಕೂಡ ವಿಚಾರಿಸ್ಕೊಳ್ಳಿ.
ಹಾಂ, ಬಂದರೆ ಹೆಚ್ಚು ಕಡಿಮೆ ಕೊಡ್ತೀವಿ ಸರ್. ಇನ್ನೂ
ಓಕೆ ಓಕೆ, ಫಿಕ್ಸ್ ರೇಟ್ ಇಲ್ಲ ಅನ್ನುವಂಥ ಮಾತು ಇದೆ.
ಫಿಕ್ಸ್ ರೇಟ್ ಇಲ್ಲ ಸರ್, ಬಂದರೆ ಹೆಚ್ಚು ಕಡಿಮೆ ಕೊಡ್ತೀವಿ ಸರ್.
ಓಕೆ
ಅಲ್ಲ ಸರ್,
ಸ್ನೇಹಿತರೆ, ಇನ್ನೊಂದು ವೈಟ್ ಆ್ಯಂಡ್ ಬ್ಲಾಕ್ ಸ್ಪ್ಯಾಟ್. ಇದೊಂದು ಒಳ್ಳೆ ಯಂಗ್ ಬ್ರೀಡ್ ಹತ್ರ ಕಾಣ್ತಾ ಇದೆ.
ಎರಡಲ್ಲ ಸರ್ ಇನ್ನೂ.
ಎರಡಲ್ಲ, ಫುಲ್ ಹೆಂಗಿದೆ ಬ್ರೀಡ್ ಇದು.
ಹಾಂ,
ಇಲ್ಲಿ ನೋಡ್ತಾ ಇದ್ದೀರಿ ಸ್ನೇಹಿತರೆ, ಈ ಥರ ABS ಅಲ್ಲಿ ಇದೆಯಾ
ABS ಅಲ್ಲಿ ಬರುತ್ತೆ. ಹಾಂ
ಸ್ನೇಹಿತರೆ. ಇಲ್ಲಿ ಫ್ರಂಟ್ ನಿಪ್ಪಲ್ ಏನಿದೆ ಪಿಂಕಿಶ್ ಆಗಿರ್ತಕ್ಕಂಥದ್ದು ನೋಡ್ತಾ ಇದ್ದೀರಿ. ಅಡರ್ ಇನ್ನೂ ಬಿಡ್ತಾ ಇದೆ. ಎಷ್ಟು ದಿನದ್ದು ಲೋಡಪ್ಪ ಇದನ್ನ? ಎಷ್ಟು ದಿನ ಗಬ್ಬ ವೇಟ್ ಮಾಡಿ?
ಸರ್, ಇದು ಇನ್ನೊಂದು 15 ದಿನ ಟೈಮ್ ಇದೆ ಸರ್.
15 ಡೇಸ್.
ಹಾಂ, 15 ಡೇಸ್. ಒಳ್ಳೆ ತೊಡೆ ಬರುತ್ತೆ ಸರ್.
ಹಾಂ ಹಾಂ ಸ್ನೇಹಿತರೆ, 15 ಡೇಸ್ ವೇಟ್ ಮಾಡಬೇಕು. ಸ್ವಲ್ಪ ಮುಂದೆ ತೋರಿಸಿ.
ಸರ್ ಮೇಯಕ್ಕೆ ಎಲ್ಲಾರ ಬಿಡಿ ಸರ್, ಭಾಳ ಚೆನ್ನಾಗಿ ತಿಂತಾರೆ.
ಹಾಂ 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 ಹಾಂ. ಸ್ನೇಹಿತರೆ, ಇವೆಲ್ಲ ಬ್ರೀಡ್ ಸೋಲ್ಡ್ ಔಟ್ ಇರೋಂಥದ್ದು. ನಾನು ಆರಂಭದಲ್ಲಿ ಹೇಳಿದ ಹಾಗೆ ನಮ್ಮ ಚನ್ನಗಿರಿ ತಾಲೂಕು ದಾವಣಗೆರೆ ಜಿಲ್ಲೆಯ tyavanige ಅಂತ ಹೇಳ್ಬಿಟ್ಟು ಒಂದು ವಿಲೇಜು. ಅಲ್ಲಿ ಸುಹಿಲ್ ಮತ್ತು ಅವ್ರ ಫಾದರ್ ಅಮಾನುಲ್ಲಣ್ಣ ಅವರು ಇದ್ದಾರೆ. ಆದಷ್ಟು ನಮ್ಮ ಚನ್ನಗಿರಿ ತಾಲೂಕಲ್ಲಿ ಹೆಸರಿದೆ. ಬೇರೆ ಡಿಸ್ಟಿಕ್ನವರು ಏನಾದರೂ ನೀವು ಬರಬೇಕು, ಹಸುಗಳು ಬೇಕು ಅಂದಾಗ ಕಾಲ್ ಮಾಡ್ಕೊಂಡು ಬಂದರೆ ಸೂಕ್ತ. ವಾರದ ಪೂರ್ತಿ ಹಸುಗಳು ಸಿಗುವಂಥದ್ದು. ಚೆನ್ನಾಗಿ ಈ ಥರ ಮೇಯ್ತಾ ಇರ್ಬೇಕು ಹಸು, ಮೇಯ್ತಾ ಇದ್ರೆ ಹಾಂ ಹಾಂ, ಮೇಯ್ಬೇಕು ಹೀಗೆ ಚೆನ್ನಾಗಿ ಮೇಯ್ದ್ರೆ ಒಳ್ಳೇದು.
ಎಲ್ಲ ರೈತರ ಮನೆ ದನ ಸರ್.
ರೈತರು ಕೇಳೋದಷ್ಟೇ ಸರ್, 1 ಲೀಟ್ರ್ ಹಾಲು ಕಮ್ಮಿ ಕೊಡಲಿ, ಚೆನ್ನಾಗಿ ಮೇಯ್ಬೇಕು ಅಂತ.
ಮೇಯ್ಬೇಕು, ಹೌದು.
ಎಲ್ಲ ಪ್ರತಿಯೊಂದು ಚೆಕ್ ಮಾಡ್ಕೊಂಡು ತಗೊಂಡು ಹೋಗ್ಬೋದು ಸರ್ ರೈತರು.
ಹಾಂ ಹಾಂ, ಓಕೆಪ್ಪ, ಓಕೆ. ಸ್ನೇಹಿತರೆ, ಬೆಲೆ ನಾವು ಹೇಳಿದ್ವಿ ಮೊದಲೇ, ಫಿಕ್ಸ್ ಇಲ್ಲ. ನೀವು ಪದೇ ಕಾಮೆಂಟಲ್ಲಿ ಹಾಕ್ಬೋದು, ಅಣ್ಣ ಬೆಲೆ ಕೇಳ್ಬೋದಿತ್ತು ಅಂದರೆ ನೀವು ಬೆಲೆ ಬೇಕಾದರೆ ಫೋನ್ ಮಾಡಿ, ನಿಮ್ಗೆ ಏನಾದ್ರು ಇತ್ತು ಅಂದರೆ ಕೇಳ್ಕೊಂಡು ವಿಚಾರಿಸ್ಕೊಳ್ಳಿ. Okay bus. ಸ್ನೇಹಿತರೆ, ಒಟ್ಟು 11ರಿಂದ 12 ಹಸುಗಳು ಇಲ್ಲಿರೋಂಥದ್ದು. ಒನ್ ಬೈ ಒನ್ನು ನಿಮಗೆ ನಾನು ಶೋ ಮಾಡ್ತಾ ಇದ್ದೆ. ಈ ಕಡೆ ಹಸುಗಳು ಇದು ನೋಡ್ರಿ, ಹಿಂದೆಗಡೆ ನಾವು ಅಡರು ಜೊತೆ ನೋಡುವಾಗ ಇನ್ನೊಂದು ನಿಮಗೆ ನಾನು ನೆನಪು ಮಾಡ್ತೀನಿ. ಹಸುಗಳಲ್ಲಿ ತುಂಬ ಹೆವಿ ಆಗಿರ್ತಕ್ಕಂತಹ ಬ್ರೀಡ್ ಇದ್ದಾಗ
ಆಮೇಲೆ ತಿನ್ನುವಂತೆ.
ಇಲ್ಲಿ ನೋಡಿ, ತಡ್ರಿ ತಡ್ರಿ, ಈ ಪುಷ್ಟಭಾಗಗಳು ಏನಿರ್ತವೆ ಈ ಥರ ಫುಲ್ಲು ಮಸಲ್ಸ್ ಇರುವಂತಹ ಬ್ರೀಡ್ ಹಿಂದೆಗಡೆ ಬಂದರೆ ತುಂಬ ಸೂಕ್ತ ಅಂತ.
ಭಾರಿ ಆಗ್ತಾ ಇದೆ ಸರ್,
ಹೌದು, ಇಲ್ಲಿ ನೋಡಿ
ತುಂಬ ಚೆನ್ನಾಗಿ ಆಗ್ತಾ ಇದೆ
ಹಿಂಗಿದೆ, ನೋಡ್ತಾ ಇದ್ದೀರಲ್ಲ ನೀವು. ನೀವು ಒಂದು ಈ ಇಮ್ಯುನಿಟಿ ಪವರ್ಗೆ ಅಂತ ಕೋಡುಗಳಿದ್ದ ಹಸುಗಳು ಇಮ್ಯುನಿಟಿ ಪವರ್ಗೆ ಏನು ಅಡ್ಡಿಲ್ಲ, ಕ್ರಾಸ್ ಅಂತ ಅನಿಸಿದ್ರು ಕೂಡ ತುಂಬ ಹೆವಿಯಾಗಿ ಚೆನ್ನಾಗಿ ಹೊಂದ್ಕೊಳ್ತವೆ ಅನ್ನುವಂಥದ್ದು. ಇದು ಎಷ್ಟನೇ ಲ್ಯಾಕ್ಟೇಷನ್ ಇದು?
ಸರ್. ಇದು third sir.
Third lactation breed.
ಹಾಂ, ಥರ್ಡ್ ಲಾಕ್.
Okay ಸ್ನೇಹಿತರೆ, ಇದು ನಿಪ್ಪಲ್ ಅಂತೂ ಸೂಪರ್ ಆಗಿದೆ. ತೊಟ್ಟು ನೀವು ನೋಡ್ತಾ ಇದ್ರಿ, ಡಾಟ್ಸು ತುಂಬ ಚೆನ್ನಾಗಿದೆ ಲೆಂತ್ ಇದೆ.
ಇನ್ನು 15 ದಿನ ಟೈಮ್ ಇದೆ ಸರ್.
ಹೌದಾ? ಇಲ್ಲಿ ನೋಡ್ತಾ ಇದ್ದೀರಲ್ಲ, ತುಂಬ ಬಿಡಿಯಾಗಿರೋದು, ಫ್ರೆಶ್ನೆಸ್ ಚೆನ್ನಾಗಿದೆಪ್ಪ. ಒಳ್ಳೆ ಹುಲ್ಲಿದೆ, ಹಾಗಾಗಿ ವಿಡಿಯೋನೂ ಕೂಡ ತುಂಬ ಚೆನ್ನಾಗಿ ಬರ್ತಾ ಇದೆ. ಸ್ನೇಹಿತರೆ, ಹೀಗೆ ಹಸುಗಳ ಆಯ್ಕೆಯಲ್ಲಿದ್ದಾಗ ನೇರವಾಗಿ ಬಂದರೆ ನೀವು ನಾವೆಷ್ಟು ಸಂತೋಷ ಪಡ್ತೀವಿ ಹಸುಗಳು ನೋಡಿ, ನೀವು ಖಂಡಿತ ಅಷ್ಟೇ ತುಂಬ ಖುಷಿ ಪಡ್ತೀರಿ. ನೀವು ಹಸು ಖರೀದಿ ಮಾಡ್ತಿರೋ ಬಿಡ್ತೀರೋ ಒಂದ್ಸತಿ ಬನ್ನಿ, ಭೇಟಿ ಕೊಡಿ. ಹಸುಗಳು ಹೇಗೆ ಸಿಗುತ್ತೆ ಅನ್ನೋಂಥದ್ದು ನಾವು ವೀಡಿಯೋದಲ್ಲಿ ನೋಡೋದಕ್ಕಿಂತ ಹತ್ತಿರ ನೀವೇನಾದ್ರು ಇತ್ತಪ್ಪ ಒಂದ್ಸತಿ ಬಂದು ಹೋಗಿ. ಸುಮಾರು ಜನ ವಿಸಿಟ್ ಮಾಡ್ತಿದ್ದಾರೆ, ಮಾಡಲಿ, ವಿಸಿಟ್ ಮಾಡಲಿ, ಈ ಥರ ನೋಡಲಿ. ಇಷ್ಟ ಇವತ್ತಿಲ್ಲ ಅಂದರೆ ನಾಳೆ ತೊಗೊಂಡೇ ತೊಗೊಳ್ತೀವಿ, ಬಂದರೆ ಅವರು ತುಂಬ ಚೆನ್ನಾಗಿ ಕೋಆಪ್ರೇಷನ್ ಇರುತ್ತೆ ಇಲ್ಲಿ ನಿಮಗೆ. ಫ್ರಂಟ್ ನಿಪ್ಪಲ್ ತುಂಬ ಲೆಂತಿ ಇದೆ, ಚೆನ್ನಾಗಿ ಬರುತ್ತೆ ಈ ಥರ 100%. ಅಡರು ಕೂಡ ನೀವು ನೋಡ್ತಾ ಇದ್ದೀರಲ್ಲ, ಬ್ರೂಟ್ ABSಗೆ ಬೀಳುತ್ತಲ್ಲ ಹಸುದು ಅಡರ್ ಸೈಜ್ ಆ ಥರ ಇದೆ.
ಸರ್, ಇದು ಸೆಕೆಂಡ್ ಸೂಲು 14 ಲೀಟ್ರ್ ಹಾಲು ಬಂದಿದೆ.
14 ಶಬಾಷ್ ಕೊಟ್ಟಿದೆ.
ಹಾಂ, ಒಂದು ಟೈಮಿಗೆ 14 ಲೀಟ್ರ್ ಹಾಲು ಬಂದಿದೆ
ಹೀಗಿದೆ ನೋಡ್ರಪ್ಪ, ನಿಮ್ಮ ಡೈರಿ ಫಾರಮ್ಗೆ ಸಖತ್ತಾಗಿ ಸೆಟ್ ಆಗುವಂಥ ಬ್ರೀಡು.
ಸರ್. ಅವರು ಡೈರಿ ಫಾರ್ಮಿಗೆಲ್ಲ ಒಯ್ಲಿ ಸರ್, ಇಲ್ಲ ರೈತರ ಮನೆ ಮೇಸಕ್ಕಾರ ಹೊಡ್ಕೊಂಡು ಹೋಗ್ಲಿ, ಎಲ್ಲದಕ್ಕೂ ಸೆಟ್ ಆಗುತ್ತೆ ಸರ್.
ಹಾಂ ಹಾಂ, ಓಕೆ ಓಕೆ ಓಕೆ,
ನಾವು ನೋಡಿ ಸರ್, ಎಲ್ಲ ದನ ಹೆಂಗೆ ತಿಂತದ ನೋಡ್ರಿ, ಹಸಿರು ಕಿತ್ಕೊಂಡು ತಿಂತದೆ.
ಹೌದು, ಹೀಗೆ ಇದ್ದರೆ ಒಳ್ಳೆಯದು ತುಂಬ ಅಂತ. ಸ್ನೇಹಿತರೆ, ಇದು ನಿಪ್ಪಲ್ ಅಂತೂ ಸೂಪರ್ ಆಗಿದೆ. ತೊಟ್ಟು ನೀವು ನೋಡ್ತಾ ಇದ್ರಿ, ಡಾಟ್ಸು ತುಂಬ ಚೆನ್ನಾಗಿದೆ ಲೆಂತ್ ಇದೆ.
ಇನ್ನು 15 ದಿನ ಟೈಮ್ ಇದೆ ಸರ್.
ಹೌದಾ? ಇಲ್ಲಿ ನೋಡ್ತಾ ಇದ್ದೀರಲ್ಲ, ತುಂಬ ಬಿಡಿಯಾಗಿರೋದು, ಫ್ರೆಶ್ನೆಸ್. ಇದು 14 ಲೀಟ್ರು ಒಂದು ಹೊತ್ತಿಗೆ ಅಂತ ಹೇಳಿದ್ದಾರೆ. ನಿಮ್ಗೆ ದಿನಕ್ಕೆ ಏನಿಲ್ಲ ಅಂದ್ರೆ ಒಂದು 20 ಮೇಲೆ ಸಿಕ್ಕರು ನೋ ದೋಖ ಅಲ್ಲ.
ಬರುತ್ತೆ ಸರ್, ಹೆಚ್ಚು ಕಮ್ಮಿ ಅವ್ರು ಹೇಗೆ ಮೇಂಟೈನ್ ಮಾಡುತ್ತೋ ಅದ್ರ ಮೇಲೆ ಬರುತ್ತೆ.
ಹಾಂ,
ಇಷ್ಟೇ ಅಂತ ನಾವು ಹೇಳಕ್ಕೆ ಬರಲ್ಲ, ಯಾಕೆಂದರೆ ನಾವು ನೋಡಿರಲ್ಲ ಸರ್, ನಾವು ತಂದು ಮಾರೋ ವ್ಯಾಪಾರಸ್ಥರು.
ಅದೇ ಅದೇ, ಹೌದು ಹೌದು ಹೌದು.
ಅವರು ರೈತರು ಹೇಳಿದ್ದೆ ನಾವು ಹೇಳ್ತೀವಿ ಸರ್.
ಕನ್ಫರ್ಮೇಷನ್ ಕೊಡೋಕ್ಕಾಗಲ್ಲ, ಬಟ್ ಗ್ಯಾರಂಟಿ ಅನ್ನೋಂಥ ವಿಚಾರ ಬಂದಾಗ ನೀವು ಹೆಂಗೆ ನೋಡ್ಕೊಳ್ತೀರ ಹಾಗೆ, ಬಟ್ ಎಬಿಲಿಟಿ ಇರೋಷ್ಟು ಅಷ್ಟಿದೆ ಅಂತ ಹೇಳ್ತಿದ್ದಾರೆ. ಓಕೆ,
ಅಷ್ಟು ಇಷ್ಟು ಅಂತ ಹೊಗಳಿ ಒಂದು 2,000 ಜಾಸ್ತಿ ಮಾಡಿ ಅವ್ರಿಗೆ ಪಾಪ ಲಾಸ್ ಮಾಡೋದು ಬೇಡ ಸರ್.
ಹಾಂ,
ಆಮೇಲೆ ತಗೊಂಡು ಹೋದ್ಮೇಲೆ ಆಮೇಲೆ ಇವಾಗೊಂದು ಮಾತಾಡಿ ಇನ್ನೊಂದು ಅವಾಗೊಂದು ಮಾತಾಡಬಾರ್ದು ಸರ್. ಅದಕ್ಕೆ
ಬೇಡ ಅಂತೇಳಿ. ಓಕೆಪ್ಪ, ಒಳ್ಳೆ ಮಾತು, ಅದು ನಾನು ಒಪ್ಕೋತೀನಿ. ಹಾಗೆ ಹೋದು ನೆಕ್ಸ್ಟ್ ನೋಡುವ ಹಾಗೆ. ಚೆನ್ನಾಗಿದೆ. ನಾನು ಆಯ್ಕೆ ಮಾಡೋದಿದ್ದಿದ್ರೆ ನನಗೆ ನೀವು ಏನಾದ್ರು ಕೇಳಿದ್ರೆ ಇದೇ ಹಸುನ ಆಯ್ಕೆ ಮಾಡ್ತೀನಿ. ಯಾಕೆ ಅಂದರೆ ಆ ಥರ ಇಮ್ಯುನಿಟಿ ಹೆವಿ ಬ್ರೀಡು, ಅಡರು ಕೂಡ ಮೊಣಕಾಲಿಂದ ಕೆಳಗಿಲ್ಲ, ಟೈಟು ಇದೆ, ಇನ್ನೂ ಹಾಲು ಅದು ತುಂಬುವಂಥ ಸಾಧ್ಯತೆಗಳು ಜಾಸ್ತಿ ಇದೆ, ನೆರಿಗೆ ಇದೆ, ನೀವು ನೋಡ್ತಾ ಇದ್ರಲ್ಲ. ಹಿಂದೆ ಬಿಡಿ, ಒಳ್ಳೆಯದು. ಇಲ್ಲಿದೆ ನೋಡಿರಿ ಮೊಣಕ, ಭಾರಿ ಅಲ್ಲಿ ಮಾಡಿಲ್ಲಲ್ಲ, ಮೊಣಕ ಇದೆ ನಾನು ನೋಡಿದ ತಕ್ಷಣ.
ಇನ್ನೂ ಅಲ್ಲಿ ಮಾಡಿಲ್ಲ ಸರ್, ಇನ್ನೂ ಅಲ್ಲಿ ಮಾಡಿಲ್ಲ.
ಬಟ್ ಇದಕ್ಕೆ ಹೀಟ್ ಹಾಕ್ಸಿದ್ದಾರೆ, ಮೊಣಕ ಚೆನ್ನಾಗಿದೆ, ತುಂಬ ಫಲಕ್ಕೆ ತೀರಾ ಹತ್ತಿರ ಬಂದಿದೆ.
ಇನ್ನೊಂದು 8-10 ದಿವಸ ಬೇಕು ಸರ್ ಇನ್ನೂ ಕರು.
ಹಾಂ, ಹತ್ತಿರ ಬಂದಿದೆ ಫಲಕ್ಕೆ. ಜರ್ಮನ್ನು ಬ್ಲ್ಯಾಕ್ ಸ್ಪಾಟ್ ಇದೆ, ಚೆನ್ನಾಗಿದೆ. ಇನ್ನು ಪಡ್ಡೆ ಮೊಣಕ ನೀವು ತಗೋಬೇಕು ಅಂತ ಹೇಳಿದ್ರೆ. ಆಮೇಲೆ ಈಗ ಜರ್ಮನ್ ಇದ್ದ ಸಂದರ್ಭದಲ್ಲಿ ಅಲ್ಲಿ ನಾವು ನೋಡ್ತಾ ಇದ್ದೀವಿ ತೊಟ್ಟು ಸ್ನೇಹಿತರೆ, ಬ್ಲ್ಯಾಕು ಮತ್ತು ಪಿಂಕಿ ಶಡರ್ ಲಿಂಕ್ ಆಗಿರೋಂಥದ್ದು. ಸ್ನೋ ಇದೆಯಲ್ಲ, ಸ್ನೋ ಬುಲ್ಲು ಸಂಬಂಧಪಟ್ಟ ಹಾಗೆ ಬರುತ್ತೆ ಇದು, ಅದಕ್ಕೆ ಹಾಕಿರೋ ಕಲ್ಲು ಥರ. ಬಟ್ ನಾನು ಗ್ಯಾರಂಟಿ ಹೇಳೋದಿಲ್ಲ ಸ್ನೋ ಬುಲ್ದು ಅಂತ, ಯಾಕಂದ್ರೆ ನೋಡಿದ್ರೆ ಸನ್ನೆಗಳು ಹಾಗೆ, ಸೂಕ್ಷ್ಮತೆ ಹಾಗೆ ಕಾಣುತ್ತೆ. ಎಲ್ಲ ಡಾರ್ಕ್ ಸ್ಪಾಟು ಮತ್ತು ನೋಡಿದ್ರೆ ಶೈನು, ಫೇಸು, ಬೋಡಿ ಇದೆ.
ತುಂಬ ಚುರುಕಿದೆ ಸರ್ ಇದು.
ಹೌದು ಹೌದು, ತುಂಬ ತುಂಬ ತುಂಬಾ ಚೆನ್ನಾಗಿದೆ. ಓಕೆ, ಹಿಂಗೆ ಇನ್ನೇನು ಹಾಲಿಂದು ನಾವು ಫಸ್ಟ್ ಲ್ಯಾಕ್ಟೇಷನ್ ಆಗಿರೋ ಕಾರಣಕ್ಕೆ ಹಾಲಿಂದ ಏನು ಇದು ಮಾಡೋಕ್ಕಾಗಲ್ಲ,
ಸರ್ ಈ ಫಸ್ಟಿನ ಸೂಲೆ ಒಂದು 7ರಿಂದ 8 ಲೀಟ್ರ್ ಬಣ್ಣ ಬರ್ಬೋದು ಸರ್.
ಬರ್ಬೋದಲ್ಲ.
ಹಾಂ, ಒಳ್ಳೆ ತೂಕ ಸೈಜ್ ಇದೆ ಸರ್.
ಇಲ್ಲಿ ಬ್ಲಾಕ್ ಕಾಯಿನ್ ಸ್ಪ್ಯಾಚಸ್ ಇದೆ. ಹ್ಞೂ ಹ್ಞೂ ಬ್ಲಾಕ್ ಕಾಯಿನ್ ಸ್ಪಾಟ್ ಇದೆ ನೋಡ್ರಿ ಇದಕ್ಕೆ. ನೀವು ಕಾಣ್ತಿದ್ದಿಲ್ಲ ಗೊತ್ತಿಲ್ಲಪ್ಪ, ಬ್ಲಾಕ್ ಕಾಯಿನ್ ಸ್ಪಾಟ್ ಇದೆ.
ಸುಮ್ಮನೆ 10 ಬರುತ್ತೆ 12 ಬರುತ್ತೆ ಅಂತ ಹೇಳಕ್ಕೆ ಬರಲ್ಲ ಸರ್.
ಹ್ಞೂ ಹ್ಞೂ ಚೊಚ್ಚಲು ಅದೇ, ನಾವು ಅದನ್ನು ಹೇಳಕ್ಕೆ ಬರಲ್ಲ, ತಪ್ಪಾಗುತ್ತೆ.
ಚಚ್ಚಲ್ ಮಾಡೋಕ್ಕೆಲ್ಲ ಒಂದು 7ರಿಂದ 8 ಲೀಟ್ರ್.
ಓಕೆ ಫಸಲ್, ಓಕೆ. ಇದು ಉದ್ದ ಐತಿ, ಇದು <laughs> ಫುಲ್ ಉದ್ದ ಇದೆ ಹಸು. ಸ್ನೇಹಿತರೆ, ಇದು ಬ್ಲಾಕು ಶೈನ್ ರೆಡ್ ಮಿಕ್ಸ್ ಥರ ಬರ್ತಾ ಇದೆ, ನೀವು ನೋಡ್ತಾ ಇದ್ದೀರಿ.
ಏನಪ್ಪ ಇದ್ರ ಹಣೆ ಬರ ಹೆಂಗೆ, ಏನು ಎಷ್ಟನೇ ಹಲ್ಲು ಸೂಲು ಇದು?
ಸರ್ ಇದು ಕಡೆಯಲ್ಲ ಸರ್, ಇದು ಹಾಕಿದ್ರೆ ಮೂರನೇ ಸೂಲ್ ಸರ್.
ಕಡೆ ಮೂರನೇ ಸೂಲು.
ಹಾಂ
ಮೂರನೇ ಸೂಲು ಥರ ಅನ್ಕೊಂಡು ಇನ್ನೂ ಒಂದು ಎರಡರಲ್ಲಿ ಇರೋ ಥರ ನಿಪ್ಪಲ್ ಇದಾವಲ್ಲ, ತುಂಬ ಶಾರ್ಟ್ ನಿಪ್ಪಲ್ ಇದಾವೆ.
ಹಾಂ
ಹೌದು, ನೋಡ್ತಾ ಇದ್ದರೆ ತುಂಬ ಶಾರ್ಟ್ ನಿಪ್ಪಲ್.
ರೈತರು ಎರಡನೇ ಸೂಲ್ ಅಂದ್ರೆ ಸರ್, ನಾವೊಂದು ಮೂರನೇ ಸೂಲ್ ಅಂದ್ಕೊಂಡಿವಿ ಸರ್.
ಹಾಂ ಹಾಂ, ಮೂರು ಆಗಲಿ, ಒಂದು ಹೆಚ್ಚು ಕಡೆ ಮೂರನೇ ಕರ ಅಂದರು ನೋಡಿ ಹೆಂಗಿದೆ.
ಸರ್ ಇದು 10 ಮೇಲೆ ಬಂದಿದೆ ಸರ್ ಒಂದು ಟೈಮಿಗೆ.
ಹೌದಾ?
ಹಾಂ,
ಹಾಂ
ಅವ್ರು ಭಾಳ ಹೇಳಿದ್ರು ಸರ್, ಅವ್ರು 15 ಲೀಟ್ರ್ ಮಟ್ಟ ಹೇಳಿದ್ರು ಒಂದು ಟೈಮಿಗೆ.
ಹ್ಞೂ ಹ್ಞೂ ಹಾಂ ಹಾಂ.
ಅಂದರೆ ಒಂದು 10 ಮೇಲೆ ಬರುತ್ತೆ.
ಇದು ರೆಡ್ ಮಿಕ್ಸ್ ಥರ ಬರುತ್ತಲ್ಲ ಏನಾದರೂ, ಹಂಗೆ ಹಂಗೆ ಕಾಣ್ತೈತೆ.
ಹಾಂ ಸ್ವಲ್ಪ ರೆಡ್, ಹಾಂ ರೆಡ್ ಮಿಕ್ಸ್ ಬರುತ್ತೆ ಸರ್.
ಹ್ಞೂ, ಬ್ಲಾಕಲ್ಲಿ ರೆಡ್ ಮಿಕ್ಸ್ ಬರ್ತಾ ಇದೆ ಅದು.
ಸ್ವಲ್ಪ ಮೈನೂ ತೊಳೆದಿಲ್ಲ, ಧೂಳನೂ ಇದೆ ಅಲ್ಲ, ಸ್ವಲ್ಪ ಜಾಸ್ತಿನೇ ಇದೆ
ಹಾಂ ಹಾಂ ಹಾಂ. ಎಲ್ಲಿ ಹಸುಗಳದ್ದು ಪದೇ ಪದೇ ಮೈ ತೊಳಿ ತೊಳಿ ತೊಳೆದ್ರೆ ಹಂಗೆಲ್ಲ ಹಿಂಗಿರಲಿ, ಏನಾಗಲ್ಲ, ಸೆಟ್ ಆಗಬೇಕು ಅವೆಲ್ಲ ಅಂತೇಳಿ. ಸುಮ್ಮನೆ ಜಸ್ಟ್ ಒಂದು ಕೇಳ್ತೀನಿ, ಅಂದಾಜು ಮೇಲೆ ರೇಟ್ ಬಂದರೆ ಏನು ಬರ್ಬೋದು?
ಸರ್. ಇದಕ್ಕೆ ಸರ್ ಇದು ಒಂದು 75 ಮೇಲೆ ಬಂದರೆ ಕೊಡ್ತೀನಿ ಸರ್.
ಹ್ಞೂ ಹ್ಞೂ ನೋಡಿ 75 ಮೇಲೆ ಅದಕ್ಕೆ ಕೇಳಿದ ಅಂದಾಜು ಮೇಲೆ ನೀವು ಹತ್ತಿರ ಬಂದರೆ ಇನ್ನೂ ಹೆಚ್ಚು ಕಡಿಮೆ ಮಾಡ್ಕೊಂಡು ಹೋಗ್ಬೋದು.
ಹಾಂ, ಹತ್ರ ಬಂದರೆ ಇನ್ನೂ ಹೆಚ್ಚು ಕಡಿಮೆ ಕೊಡ್ತೀವಿ ಸರ್.
ಸೊ ಇಲ್ಲಿಂಗೆ ಸೈಡಿಗೆ ಬಂದಳೆ ಇದು ಲೊಕೇಶನ್ ನಾನು ಪದೇ ಪದೇ ಹೇಳ್ತಾ ಇದ್ದೆ, tyavanige ಸುಯಿಲು, ನಮ್ಮ ಪೋಸ್ಟ್ ಆಫೀಸ್ ಲೈನ್ ಅಂತ ಹೇಳಿದ್ರು ನಿಮಗೆ ಒಂದು ಪಕ್ಕ ಅಡ್ರೆಸ್ಸು. ಅಮಾನುಲ್ಲಣ್ಣ ಅವ್ರ ಮಗ ಪೋಸ್ಟ್ ಆಫೀಸ್ ಲೈನಲ್ಲಿ ಸಿಗುತ್ತೆ. ಇದೆಂಥ ಏರಿಯಾ ಅಂತಾರಪ್ಪ ಇದು?
ಬಸವೇಶ್ವರ ಬಡಾವಣೆ.
ಬಸವೇಶ್ವರ ಬಡಾವಣೆ ಅಂತಾರೆ.
ಹಾಂ,
Okay okay, post office line Basaveshwara ಬಡಾವಣೆ ಎಂಡಿಗೆ ಬಂದರೆ ಆಯ್ತು, ಚಾನಲ್ ಏರಿಯಾ ಹತ್ರ. ಚಾನಲ್ ಏರಿಯಾ ಅಂದರೆ ಆ ಕಡೆ ದಾಟಿಂಗಿಲ್ಲ, ಇನ್ನೂ ಈ ಕಡೆನೇ, ಇನ್ನೂ ಈ ಕಡೆನೇ.
ಹಾಂ, ನಮ್ಮ ಹೆಸ್ರು ಕೇಳಿದ್ರೆ ಹೇಳ್ತಾರೆ ಸರ್ ಯಾರು. ಇಲ್ಲಾಂದರೆ ನಮಗೆ ಬಂದು ನಮ್ಮ ಊರಲ್ಲಿ ಕಾಲ್ ಮಾಡಿದರೆ ನಾವು ಬಂದು ಕರ್ಕೊಂಬರ್ತೀವಿ
ಫೋನ್ ಮಾಡಿದರೆ ಸಾಕು ನೀವು, ಅವರು ನಿಮಗೆ ಕರೆಕ್ಟಾಗಿ ಕರ್ಕೊಂಡು ಬರ್ತಾರೆ. Okay bus, okay. ಸ್ನೇಹಿತರೆ ಇಲ್ಲೊಂದು ನೋಡ್ರಿ ಹೇಗಿದೆ, ಒಳ್ಳೆ ಈ ಕಡೆ ಹೆಂಗಿದೆ, ಬ್ಲಾಕ್ನೆಸ್ಸು ವೈಟಲ್ಲಿ ಮಿಕ್ಸ್ ಹೊಡೆದಿದೆ ಅಂತ ಏನು ಹೇಳ್ತಾರೆ ಅದಕ್ಕೆ, ಫುಲ್ಲು ಬ್ರೀಡು ವೈಟ್ನೆಸ್ಸಲ್ಲಿ ಜೊತೆ ಬ್ಲಾಕ್ ಸ್ಪಾಟು ಮಿಕ್ಸ್ ಆಗಿರ್ತಕ್ಕಂಥದ್ದು. ಹೆಂಗೆ ಅಂದರೆ ಡಾರ್ಕ್ನೆಸ್ ಇಲ್ಲ ಅಂತ, ಬ್ಲಾಕ್ ಡಾರ್ಕ್ನೆಸ್ ಇಲ್ಲ, ಹಾಲಿಗೆ ಚೆನ್ನಾಗಿದೆ ಅಂತ. ಎಷ್ಟನೇ ಹಲ್ಲಿಂದ ಇದು ಸೇಲ್ ಇದು?
ಸರ್. ಆರಲ್ದು ಎರಡನೇ ಸೂಲ್ ಸರ್.
6 ಹಲ್ಲು ಇತ್ತ ಇದು? ಹ್ಞೂ ಹ್ಞೂ ಹಿಂಗಿದೆ ನೋಡಿರಿ. ಫಸ್ಟ್ ಸ್ಟಾರ್ಟಿಂಗ್ ಬಂದಾಗ ನಾನು ಇದನ್ನೇ ಅಬ್ಸರ್ವ್ ಮಾಡ್ತಾಯಿದ್ದೆ ಬಂದಾಗ. ಎರಡನೇ ಲ್ಯಾಕ್ಟೇಷನ್ ಬ್ಲ್ಯಾಕ್ ತೊಟ್ಟಿರೋಂಥದ್ದು. ಜರ್ಮನ್ಗೆ ಆದಷ್ಟು ಬ್ಲ್ಯಾಕ್ ತೊಟ್ಟು ಕಡಿಮೆ, ಪಿಂಕಿಶ್ ಬರೋದು ಜಾಸ್ತಿ. ಬ್ಲ್ಯಾಕ್ ತೊಟ್ಟು ಬಂತು ಅಂದರೆ ಫುಲ್ಲು ಗಟ್ಟಿತನಕ್ಕೆ ಅಂತ ಹೇಳ್ತಾರಪ್ಪ ತಿಳಿದವರು. ನಾವು ಅಬ್ಸರ್ವ್ ಮಾಡ್ದಂತೆ ಸುಮಾರು ಬಿಡಿದ್ರೆ ಹೇಳ್ದಂತೆ.
ಅಂದರೆ ಸ್ಮೂತ್ ಇದೆ ಸರ್ ಇದು, ಏನು ಅಷ್ಟು ಗಟ್ಟಿ ಇಲ್ಲ, ಸ್ಮೂತ್ ಇದೆ.
ಹಾಂ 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 ಅಂದರೆ ಬ್ರೀಡ್ ಗಟ್ಟಿ ಬರುತ್ತೆ ಅಂತ, ಬ್ರೀಡ್ ಗಟ್ಟಿ ಬರುತ್ತೆ ಅಂತ.
ಹಾಂ, ಗಟ್ಟಿ ಬರುತ್ತೆ. ಕರೆ ಕುರ್ಚಿದ ನೋಡಿ,
ಹಾಂ ನೋಡು ಅದಕ್ಕೆ. ಓಕೆ, ಕೆಲವ್ರು ಹೇಳ್ತೀರಲ್ಲಪ್ಪ ಗೊರ್ಸೆ ಬ್ಲ್ಯಾಕ್ ಬರಬೇಕು ಸರ್ ಅಂತ, ಹಾಗಿದೆ ಗಟ್ಟಿ ಬರುತ್ತೆ ಬ್ರೀಡು.
ನೀವು ಎತ್ತಿನ ಗಾಡಿ ಕಟ್ಕೊಂಡು ಮುಂದೆ ಹಿಡ್ಕೊಂಡು ಹೋಗ್ಬೋದು ಸರ್. ಇದು ಎಲ್ಲಿಯಾದರೂ ಬರುತ್ತೆ ಮೇಯಕ್ಕೆ.
ಹೌದು, ಬೇಗ ನೋಡಿದ್ರೆ ಹೆಂಗೆ ಅಂದರೆ ನಮಗೆ ಹಳ್ಳಿಕಾರ್ ಥರ ಕಾಣುತ್ತೆ. HF ಇದು ಆ್ಯಕ್ಚುಲಿ ನೋಡಿದ್ರೆ ಹಂಗೆ ಬೇಗ ಎಷ್ಟು ಚೆನ್ನಾಗಿದೆ ನೋಡ್ರಿ, ಹಿಂಗಿದೆ ಬಿಡು.
ಓಕೆಪ್ಪ, ಓಕೆ. ಏನು ಮೊಣಕಾಲ ಇದು?
ಹಾಂ, ಮೊಣಕ ಸರ್, ಎರಡನೇ ಸರ್.
ಎರಡನೇದು ಆಗ್ಬೋದು, ಆಗ್ಬೋದು. ಇನ್ನು ಈ ಮೊಣಕ ಇನ್ನೆಷ್ಟಿದಾವೆ ನಿಮ್ಮ ಹತ್ರ ಈ ಥರ?
ಸರ್, ಇನ್ನು ಒಟ್ಟಿಗೆ ಟೋಟಲ್ ಒಂದು ಐದು ಐದು ಇದೆ ಸರ್.
5 ಮೊಣಕ ಇದ್ದಾವೆ. ನಿಮಗೆ ಬೇಕು ಅಂದರೆ ಇದು ಸ್ಕ್ರೀನ್ಶಾಟಾರು ಹೊಡೆದು ಅಥವಾ ವಿಡಿಯೋದಲ್ಲಿ ತೋರಿಸಿದ್ದೀವಲ್ಲ ನಾನು ಹೇಳಿದಂತೆ ಯಾವ್ದಾರು ಒಂದು ಗುರುತೇನಾದ್ರು ಇದ್ದು ಹೇಳಿ ಫೋನ್ ಮಾಡ್ಕೊಂಡು ಬರ್ಬೋದು. ನೋಡೋಣ ಇನ್ನು ಉಳಿದಂತೆ. ಸ್ನೇಹಿತರೆ, ಈಗ ಯಾರೆಲ್ಲ ಹಸು ಖರೀದಿ ಮಾಡಿದ್ದೀರಿ ಅವ್ರ ಹತ್ರ ಒಮ್ಮೆ ಬರುವಂಥ ಪ್ರಯತ್ನ ಇದೆ, ಅದ್ರ ಜೊತೆ ಪ್ಲಾನ್ ನಡೀತಾ ಇದೆ, ನಾನು ಹೇಳಿದ್ದೀನಿ. ಸೊ ಇಲ್ಲಿ ಹೋಗೋಣ ಆದಷ್ಟು ಬೇಗ.
ಹಾಂ ಸರ್,
ನಿಮ್ಮ ಎಲ್ಲೆಲ್ಲಿ ಹಸು ಕೊಟ್ಟಿದ್ದೀರಿ ಒಂದು ಸತಿ ವಿಸಿಟ್ ಮಾಡೋಣ.
ಮೊನ್ನೆನೂ ನಿಮಗೆ ಕರೆದೆ ಸರ್, ನೀವೇ ಬ್ಯುಸಿ ಇದ್ರಿ.
ಬರಲಿಲ್ಲ ಆ ಟೈಮಲ್ಲಿ, ಬ್ಯುಸಿ ಆದೆ ನಾನು ನನ್ನ ಪರ್ಸ್ನಲ್ ಕೆಲಸದ ವಿಚಾರದಲ್ಲಿ. ಹೋಗೋಣ ತಡ್ರಿ, ತಿನ್ನಲಿ ತಡ್ರಿ, ನಾವು ಅದಕ್ಕೆ ಡಿಸ್ಟರ್ಬ್ ಮಾಡಲ್ಲ ಪಾಪ ತಿನ್ನೋ ಇದಕ್ಕೆ ತೊಂದರೆ ಕೊಡೋದು ಬೇಡ. ಇದು ಪಡ್ಡೆನಾ ಇದು?
ಹಾಂ, ಇದು ಪಡ್ಡೆ ಸರ್.
ಹ್ಞೂ,
ಇದು ಎರಡಲ್ಲ ಸರ್.
ಎರಡರಲ್ಲಿ ಪಡ್ಡೆ ಇದು. ಪಡ್ಡೆ ಅಂದರೆ ಏನು ಅಂತ ಕೇಳಿದರೆ ಕೆಲವರು ಇನ್ನು ಕರು ಈಗ ಹೀಟ್ ಹಾಕ್ಸಿರ್ತಾರಲ್ಲ, 2.5-3 ವರ್ಷ ಹತ್ತತ್ರ ಬಂದು ಆ ಥರ ಕರುಗಳು ಪಡ್ಡೆ ಯಂಗ್ ಬ್ರೀಡ್ನ ಕೆಲವೊಂದು ಮಂಡ್ಯ, ಮೈಸೂರು, ಮದ್ದೂರು ಕಡೆ ಪಡ್ಡೆ ಅಂತಾರೆ. ನಮ್ಮ ಕಡೆ ಈ ಕಡೆ ಬಂದಾಗ ಹಸು ಇನ್ನು ಮಣಕ ಅಂತ ನಾವು ಕರಿತೀವಿ.
ಇಲ್ಲೆಲ್ಲ ಮೊಣಕ ಅಂತಾರೆ.
ಹೀಗೆ ಒಂದೊಂದು ಕಡೆ ಒಂದೊಂದು ಥರ ಇದೆ. ಸುಮಾರು ಜನ ಕೇಳಿದರೆ ಅಣ್ಣ ಹಂಗಂದ್ರೇನು ಅಂತ, ಅದಕ್ಕೆ ಉದಾಹರಣೆ ಕೊಡ್ತಾ ಇದ್ದೆ ಅಷ್ಟೇ ನಾನು. <laughs> ಅದು ಪಾಪ ನಾನು ಹಿಂದೆಗಡೆ ಹೋದ ತಕ್ಷಣ ಎಲ್ಲಿ ಇದು ಮಾಡ್ತೀನಿ ಅಂದ್ಕೊಂಡಿದ್ದೆ. ತಿನ್ನಲಿ ಬಿಡ್ರಿ, ತಿನ್ನಲಿ, ಹಾಗೆ ತಿಂತಾರೆ ಮಾಡ್ತಾರೆ.
ತಿನ್ನಬೇಕು ಸರ್ ಅದು ಮೊದಲು.
ಹ್ಞೂ, ಫುಲ್ ಮೇಲಿ ಬಿಡ್ರಿ, ಮೇಲಿ. ನಾನು ಕ್ಯಾಮ್ರಾ ಹಿಡ್ದು ಹಿಡ್ದಂಗೆ ಸಿಟ್ಟಾಗ.
ಹೌದು.
ಇದೊಂದು 7-8 ಪಡ್ಕೋಬೋದಾ ಫಸ್ಟ್ ಲ್ಯಾಕ್ಟೇಷನ್?
ಹಾಂ, ಬರುತ್ತೆ ಸರ್,
ಹ್ಞೂ ಹ್ಞೂ,
ಆರಾಮಾಗಿ ಬರುತ್ತೆ ಸರ್.
ಓಕೆ, ತಿನ್ನಲಿ ಬಿಡ್ರಿ ಪಾಪ ಅದು 20 days.
ಇನ್ನೊಂದು 20 ದಿನ ಟೈಮ್ ಇದೆ ಸರ್ ಇದು. 20 days sir.
Choice yours ಅಂತಾರಲ್ಲ ಹಂಗೆ ನಿಮ್ಮ ಚಾಯ್ಸು ನೋಡಿಯಪ್ಪ. ನಿಮಗೆ ಈ ಥರ ಪಡ್ಡೆಗಂದರೆ ಓಕೆ, ಇಲ್ಲ ಬ್ರೀಡು ಸ್ವಲ್ಪ ಎರಡು ಸೂಲ ಆಗಿದ್ರು ಅಡ್ಡಿ ಇಲ್ಲ ಅಂದರೆ ಓಕೆ. ನಿಮ್ಗೆ ಹೆಂಗೆ ಆಯ್ಕೆ ಮಾಡ್ಕೊತೀರಿ ಹಂಗೆ ಆಯ್ಕೆ ಮಾಡ್ಕೊಳ್ರಿ. ಹಿಂಗೆ ತಿನ್ನೋ ಅಂಥ ಬ್ರೀಡ್ಗಳಿದ್ರೆ ನೀವು ನೋಡಿಕೊಂಡು.
ಸರ್, ಇವೆಲ್ಲ ನೋಡೋಕೆ ಫಾರಮ್ಗಳ ಥರ ಕಾಣ್ತಾವೆ ಸರ್ ಹಸುಗಳು.
ಹೌದು ಹೌದು.
ಎಲ್ಲ ರೈತರ ಮನೆ ಅದಾನ ಸರ್. ಹೆಂಗೆ ತಿಂತಾವೆ ನೋಡಿರಿ ನೀವೇ.
ಹ್ಞೂ, ಓಕೆ ಬಾಸ್, ಓಕೆ. ಇದೇನು ಗಡಿ ದಾಟ್ಬೋದು ಮಧ್ಯೆ ಹೇಳ್ರಿ, ನಡೀತೈತೆ ಒಂದು ರೇಟ್.
ಸರ್ ರೇಟಾ ಸರ್, ಇದೊಂದು 60 ಮೇಲೆ ಬಂದರೆ ಆಗುತ್ತೆ ಸರ್.
ಹಾಂ, ಜೆ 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 60 ಮೇಲೆ ನೋಡ್ರಿ, 60-65 ಮೇಲೆ ಹೆಚ್ಚು ಕಡಿಮೆ ಇದೆ ಅಪ್ಪ. ಹಾಂ, ಅದಕ್ಕೆ ಕೇಳಿದೆ ಅವರು ರೇಟ್ ಹೇಳಿ.
ಒಳ್ಳೆ ಬ್ರೀಡ್ ದನ ಸರ್, ಬ್ರೀಡ್ ದನ ಎಲ್ಲೂ ಸಿಗಲ್ಲ ಸರ್.
ಹೌದು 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 ಹೌದು, ಆಗ್ಬೋದ್ರ. ನೋಡ್ತಾ ಇದ್ದೀರಲ್ಲ ನೀವು ರೇಟು ಕೆಲವೊಂದು ಮಧ್ಯೆ ಕೇಳಿದ್ದೀನಿ, ಎಲ್ಲ ಹಸುಗಳದ್ದು ಕೇಳಿಲ್ಲ, ಒಂದು 4-5 ಹಸುಗಳದ್ದು ರೇಟ್ ಕೇಳಿದ್ದೀನಿ. ನೋಡಿ ನೋಡಿ.
ಸರ್, ಎರಡಲ್ಲಿಗೆ ಈ ಸೈಜ್ ಇದೆ ಸರ್ ದನ.
ಹೌದು ಹೌದು,
ಇನ್ನು ಒಳ್ಳೆ ಸೈಜ್ ಬರುತ್ತೆ ಸರ್. ಕಡೆಯಲ್ಲಿ ಬರೋ ಮಟ್ಟ ಈ ಬ್ರೀಡ್ ದನ ಬರುತ್ತೆ.
ಬರುತ್ತೆ, ಹೆವಿ ಬರುತ್ತೆ, ಲೋಡ್ ಹೆವಿ ಬರ್ತದೆ.
ಎರಡನೇ ಸೂಲಿಗೆ ಒಂದು ಟೈಮಿಗೆ ಒಂದು 15 ಲೀಟ್ರ್ ಹಾಲು ಬರುತ್ತೆ ಸರ್ ಇದು.
ಹಾಂ ಹಾಂ ಹಾಂ, ಅಡ್ಡಿ ಇಲ್ಲ.
ಆರಾಮಾಗಿ ಬರುತ್ತೆ ಸರ್.
ಹ್ಞೂ ಹ್ಞೂ, ಆಯ್ಕೆ ನಿಮ್ಮದು ಸ್ನೇಹಿತರೆ, ಆಯ್ಕೆ ಹೆಂಗಿರುತ್ತೆ ಅಂತ ನೋಡ್ಕೊಳ್ರಿ. ಓಕೆ, ಇದು ಬೋಡಿನೇ.
ಹಾಂ, ಇದು ಬೋರಿ.
ಎದ್ದೇಳಮ್ಮ ಎದ್ದೇಳಮ್ಮ ಎದ್ದೇಳಮ್ಮ, ಒಂದೇ ಒಂದು ಫೋಟೋ ಅಷ್ಟೇ ನಿಂದು. ಹ್ಞೂ ಹ್ಞೂ ಇದು ಚೆನ್ನಾಗಿ ಕುಳ್ಳಿ. ಇದು ಎಷ್ಟನೇದು ಇದು ಹಲ್ಲಿದು?
ಸರ್, ಇದು ಮೂರನೇ ಸೂಲು ಸರ್, ಕಡೆಯಲ್ಲಿದೆ.
ಮೂರನೇ ಸೋಲು ಕಡೆ ಹಲ್ಲು. Wow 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 wow.
Sir, ಇದು 10 ಲೀಟ್ರ್ ಮೇಲೆ ಹಾಲು ಬಂದಿದೆ.
10 ಲೀಟ್ರ್ ಬಂದೈತಾ?
ರೈತರು ಹೇಳೋದು ಹೇಳೋದು ಸರ್, ನಾವೇ ನೋಡಿಲ್ಲ.
ಹಾಂ, ಅಲ್ಲ ಆಗಲಿ, ಬಟ್ ಅವ್ರು ಹೇಳಿರೋದನ್ನ ಹೇಳಿರ್ತೀರಿ, ಅಡ್ಡಿಲ್ಲ. ಬಟ್ ನೀವು ಏನಿದೆ ನೋಡ್ಕೊಳ್ಳೋದ್ರ ಮೇಲೆ, ಹಸು ಫೀಡಿಂಗ್ ಮೇಲೆ ನಿಂತಿರುತ್ತೆ. ಹಾಂ,
ಸರ್, ಇದು ಒಂದು 60 ಆಸುಪಾಸು ಸಿಗುತ್ತೆ ಸರ್.
60 ಆಸುಪಾಸು ಇದು ಸುಯಿಲ್ ನಾನು ಇಷ್ಟಪಡ್ತೀನಿ.
ಹಾಂ,
ಯಾಕಂದರೆ ಒಂದು 60 ಆಯಿತು ರೇಟ್ ಅದು ಅಷ್ಟೇ. ನಾನು ಅಬ್ಸರ್ವ್ ಮಾಡ್ದಂಗೆ ತೀರಾ ಕಡಿಮೆ ಅಂತೂ ಬರ್ಲಿಕ್ಕೆ ಸಾಧ್ಯನೇ ಆಗೋದಿಲ್ಲ. 60 ಆಸುಪಾಸು, 65 75 ಈ ಥರ ಒಳಗೆ ಈ ಥರ ಹಸುಗಳು ಬಂದಾಗ ನೀವು ಬರ್ರಿ, ನೀವು ನೋಡಿರಿ ಅಂತ ಪದೇ ಪದೇ ಯಾಕೆ ಹೇಳ್ತೀನಿ ಅಂದರೆ ಇದೇ ಕಾರಣಕ್ಕೆ. ಅವರು ಒಂದು ಬೆಲೆಗಳು ಹೇಳಿದ್ದಾರೆ.
ಇಂಥ ದನ ಸರ್, ಇಂಥ ಬ್ರೀಡ್ ದನ ಅಂತ ಎಷ್ಟು ಯಾರು ಕೊಡೋಲ್ಲ ಸರ್.
ಹ್ಞೂ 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 ಹ್ಞೂ
ಇದನ್ನು ನಮಗೊಂದು ಸ್ವಲ್ಪ ಲೆಕ್ಕ ಸಿಕ್ಕಿರ್ತದೆ ಸರ್, ನಮಗೊಂದು 1000 ಉಳಿದು ಬಿಟ್ಟು.
ಹೌದು, ಹಾಗೆ ನೀವು ತರುವಂಥದ್ದು, ವ್ಯಾಪಾರ ಮಾಡುವಂಥದ್ದು.
ಹಾಂ,
ಓಕೆ ಸ್ನೇಹಿತರೆ, ಒಂದು 65 60 70 80 ಈ ಥರ ಇದೆ ಬ್ರೀಡು. ಸ್ಟಾರ್ಟಿಂಗ್ ಅವ್ರು ರೇಟ್ ಹೇಳಿಲ್ಲ, ನಾವು ಹೇಳ್ಬೇಕು ಅನ್ನಿಸ್ತು, ಯಾಕಂದ್ರೆ ನೀವು ಹೇಳ್ತಿರ್ತೀರಿ, ಕೇಳ್ತಿರ್ತೀರಿ. ಹಿಂಗಿದೆ ನೋಡಿರಿ ಅದು. ಆಮೇಲೆ ನೀವು ಹಿಂದೆಗಡೆ ನೋಡ್ತಾ ಇದ್ದೀರಿ, ವೆಜೈನ ನೋಡ್ತಾ ಇದ್ದೀರಲ್ಲ, ಬೇಗ ನೋಡಿದ್ರೆ ವೆಜೈನ ಹೆಂಗೆ ಅನಿಸುತ್ತೆ ಅಂದರೆ ಈ ಗಿರ್ಲ್ಯಾಂಡೋ ಬ್ರೀಡಿಗೆ ಬರುವಂಥ ವೆಜೈನ ಥರ ಬರುತ್ತೆ. HF ಅಲ್ಲಿದೆ. ಇವೆಲ್ಲ ಸೆಮೆನ್ಗಳು ಅವರು ಏನು ಹಾಕ್ಸಿರ್ತಾರೆ ರೈತರು, ಅವ್ರಿಗೆ ಗೊತ್ತಿರುತ್ತೆ. ಬಟ್ ನಾವು ಸನ್ನೆಗಳು ನೋಡಿದ್ರೆ, ಸೂಕ್ಷ್ಮತೆಗಳು ನೋಡಿದ್ರೆ ಯಾವ ಬ್ರೀಡ್ ಇರ್ಬೋದು, ಯಾವ ಸೆಮೆನ್ ಹಾಕ್ಸಿರ್ಬೋದು ಅಂತ ಗೆಸ್ ಮಾಡ್ತಿರ್ತೀವಿ. ಕೆಲವರು ಅದನ್ನು ಸೆಮೆನು ಬೇಡ ಸರ್ ಹೇಳಬೇಡ್ರಿ ಅಂತಂದ್ರಿ, ಬಟ್ ನಾನು ಅಬ್ಸರ್ವ್ ಮಾಡೋದು ಹಿಂಗಿದೆ ಅಂತ ಹೇಳ್ತಿರ್ತೀನಿ. ಇಲ್ಲಿ ಕಾಣ್ತಿರೋದು ನೀವು ನೋಡ್ತಾ ಇಲ್ಲ, ಬ್ರೂಟ್ ಹಸು ಏನಿದೆ ಹೋರಿ, ಅದು ಸೆಮೆನ್ಗೆ ಬಿದ್ದಿರ್ತಕ್ಕಂಥ ಇಂಪಲ್ ಇರುತ್ತಲ್ಲ, ಹಾಗೆ ಅಡರ್ ಇರುವಂಥ ದುಂಡ್ಗೆಚ್ಚಲು.
ಜೋಲ್ಗೆಸ್ಲಲ್ಲ ಗಟ್ಟಿ ತೊಡೆ.
ಹಾಂ, ಗಟ್ಟಿ ತೊಡೆ. ಹೌದು
ನಾವು ಜೋಲ್ ತೊಡೆ ತರಲ್ಲ ಸರ್ ಇದು.
ಹೌದು ಹೌದು, ದುಂಡ್ಗೆಚ್ಚಲು ಅಂತಾರೆ, ಬಟ್ಲು ಗೆಚ್ಚಲು ಅಂತಾರೆ ಕೆಲವರು.
ಇಲ್ಲಾಂದ್ರೆ ದನ ಹಾಲು ಬರಲ್ಲ.
ಹಿಂಗೆ ಜೋಲ್ಗೆಚ್ಚಲು ಇಲ್ಲ, ಎಲ್ಲೂ ಇಲ್ಲ ಇದರಲ್ಲಿ, ನಾವು ನೋಡ್ತಾ ಇದೆಯಲ್ಲ, ಎಲ್ಲೂ ಇಲ್ಲ. ಸ್ನೇಹಿತರು ಹೇಳಿದ್ದಾರೆ ರೇಟು ಗೀಟು ವಿಚಾರ. ಇನ್ನು ಲಾಸ್ಟ್ ಒಂದು ಹಸು ಇದೆ ಅದು. ಇಲ್ಲಿ ಡ್ರೈವರ್ ಸಾಹೇಬ್ರುಗಳು ರೆಡಿಯಾಗಿ ನಿಂತಿರ್ತಾರೆ. ಸರ್ ಹಸು ಬೇಕು, ದೂರದಿಂದ ಬಂದಿರ್ತಾರೆ, ಹಾಕ್ಕೊಂಡು ಹೋಗ್ಬೇಕು ಅಂದರೆ ನೀವು ಅದರ್ ಸ್ಟೇಟ್ ಆಗಿರ್ಬೋದು ಅಥವಾ ಅದರ್ ಡಿಸ್ಟಿಕ್ ಹೋಗ್ತೀರಾ? ಹೋಗ್ತೀರಲ್ಲ, ಓಕೆ. ನಿಮ್ಮ ಬಾಡಿಗೆ, ಡಿಸ್ಟೆನ್ಸ್, ಲೆನ್ಸ್, ಎಷ್ಟೆಷ್ಟು ದೂರ ಹೋಗ್ತೀರಿ ಅದರ ಆಧಾರದ ಮೇಲೆ ಇರುತ್ತೆ. ನಿಮ್ಮ ಹೆಸರು ಬ್ರದರ್?
ಮನ್ಸೂರ್ ಅಂತ ಹೇಳಿ.
ಮನ್ಸೂರ್. ಓಕೆ. ಹಸುಗಳನ್ನು ಒಂದು ಕಡೆಯಿಂದ ಇನ್ನೊಂದು ಕಡೆ ನಿಮಗೆ ಸೂಕ್ಷ್ಮವಾಗಿ ಕ್ಷೇಮವಾಗಿ ತಗೊಂಡೋಗೋ ನಿಟ್ಟಿನಲ್ಲಿ ಲೋಕಲ್ ಮಣಕ ಇದ್ದಂಗೆ ಐತಲ್ಲ ಇಲ್ಲ?
ಹಾಂ, ಎಲ್ಲ ಲೋಕಲ್ ಸರ್.
ಹ್ಞೂ, ಇದು ನೋಡ್ತಾ ಇದ್ರಿ, ಆಲ್ ಬ್ಲಾಕ್ ವೈಟ್ ಪ್ಯಾಚಸ್ ನಾಲ್ಕಲ್ಲ?
ನಾಲ್ಕಲ್ಲಿದೆ ಸರ್. ಹಾಂ
ಓಕೆ, ಲಾಸ್ಟ್ ಪದ್ಯ ಅಲ್ಲ ಇದು, ಇನ್ನೊಂದು ಇರಬೇಕಲ್ಲ ಇದು.
ಹಾಂ, ಲಾಸ್ಟ್ ಸರ್ ಇದು. ಫಸ್ಟಿಗೆ ಫಸ್ಟ್ ಇದೆ ಸರ್.
ಹಾಂ ಹಾಂ ಹಾಂ, ಇಲ್ಲಿ ನೋಡಿರಿ, ಇದು ಕೂಡ ಬ್ಲ್ಯಾಕ್ ತೊಟ್ಟು.
ಸಿಲ್ ಏನು ರೇಟ್ ಆಗ್ಬೋದು ಸಿಲ್ ಇದು?
ಸರ್, ಇದು ಒಂದು 55 ಆಜು ಬಾಜು ಆಗುತ್ತೆ. 55, ಹಾಂ, 55ರ ಆಜು ಬಾಜು ಆಗುತ್ತೆ.
55. ವಾವ್, ನೋಡಿ ಮತ್ತೆ ಇಂಥ ರೇಟ್ನ ಹಿಡ್ಕೊಂಡು ನಮ್ಗೆ ಹೇಳಿಲ್ಲ, ಆದರೂ ಪರವಾಗಿಲ್ಲ. 55 ಆಜು ಬಾಜು ಆಗಿದೆ, ಆಗುತ್ತೆ, ಸಾರಿ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಮೇಲೆ ಮೇಲೆ ನನಗೆ ಹಸು ಮೇವಾಗ ವೀಡಿಯೋ ತೆಗೆ ಭಾರಿ ಇಷ್ಟ.
ನನ್ನ ಹತ್ರ ಎಲ್ಲ ಅಷ್ಟೇ ಸರ್. ಎಲ್ಲೋ ನಾವು ವೀಡಿಯೋ ತೆಗಿಯೋಕೆ ನೋಡಿರಿ, ಅಷ್ಟು ದನ ಹಂಗೆ ಮೇಯ್ತಾವೆ ಸರ್.
ಹಾಂ ಹಾಂ, ಮೇಯ್ಬೇಕು.
ಯಾಕಂದರೆ ನಾವು ರೈತರ ಮನೆ ದನ ತರ್ತೀವಿ ಸರ್.
ಹಾಂ ಹಾಂ
ಅವರು ಎಲ್ಲ ಆಡಕ್ಕೆ ಮೇಸಾಗಿ ಇಟ್ಕೊಂಡು ಹೋಗಿರ್ತಾರೆ.
ಹಾಂ ಹಾಂ,
ಅಂಥವೇ ದನ ನಾವು ಪರ್ಚೇಸ್ ಮಾಡಿ ತೊಗೊಂಬರ್ತೀವಿ ಚೆಕ್ ಮಾಡಿ.
ಚೆಕ್ ಮಾಡಿ. ಚಾಯ್ಸ್ ಇರುತ್ತಲ್ಲ, ಅಪ್ಪ ಮಕ್ಕಳು ಇಬ್ಬರು ಚಾಯ್ಸ್ ಮಾಡ್ತಿರ್ತೀರಿ ಹಸುಗಳು, ಹಾಗೆ ತರೋದಿಲ್ಲ ಯಾವುದೇ ಇರಲಿ ಅಂತ ಕಡಿಮೆ ರೇಟಿಗೆ ಅನ್ನತ್ತು.
ಇಲ್ಲ ಸರ್, ಯಾಕಂದರೆ ರೈತರು ಒಂದು ಸತಿ ಒಯ್ದರೆ ಇನ್ನೊಂದು ಸತಿ ನಮ್ಮ ಹತ್ರ ಬರಂಗಿರ್ಬೇಕು ಸರ್.
ಹಾಂ ಹಾಂ ಹಾಂ
ಆಮೇಲೆ ಅವ್ರು ಒಯ್ದ ಏ ಈ ಥರ ಕೊಟ್ಟರು ಸಾಹೇಬರು ಹಸು ಈ ಥರ ಆಯಿತು ಅಂತ ನಮಗೂ ಬೈಬಾರ್ದು.
ಹಾಂ ಹಾಂ, ಬೈಬಾರ್ದು. ಸ್ನೇಹಿತರೆ ಕೇಳಿಸ್ಕೊತಾ ಇದ್ರಿ, ನೋಡ್ತಾ ಇದ್ದೀರಲ್ಲ, ಇದು ಹಸುಗಳ ಮಾರಾಟದ ವಿಡಿಯೋ.
ಏನು ಸರ್, ಅವ್ರು ಕೊಟ್ಟ ದುಡ್ಡು ನಮ್ಮ ಹತ್ರ ಇರಲ್ಲ ಸರ್. ನಾವು ಕೊಟ್ಟಿರೋ ಅವ್ರ ಹಸು ಅವ್ರ ಮನೇಲಿ ಇರುತ್ತೆ ಒಂದು 4 ದಿನ.
ಹಾಂ ಹಾಂ, ಇರೋಕ್ಕೆ ನಾಲ್ಕು ಅಂತ
ಅವ್ರು ಎಷ್ಟು ದಿನ ಸಾಕ್ತಾರೆ ಅಷ್ಟು ದಿನ ಅವ್ರ ಮನೇಲಿ ಇರುತ್ತೆ.
ನಾನು ಎಲ್ರಿಗೂ ಅದೇ ಕೇಳ್ಕೊಳ್ಳೋದಪ್ಪ, ಒಂದು ಒಳ್ಳೆ ಹಸುಗಳನ್ನೇ ಕೊಡ್ರಪ್ಪ ಅಂತೇಳಿ. ಓಕೆ.
ಬಂದರೆ ಸರ್ ಅವ್ರ ಕೈಯಲ್ಲೇ ಹಸು ಕೊಡ್ತೀವಿ. ಅವರೇ ಪ್ರತಿಯೊಂದು ಚೆಕ್ ಮಾಡಿ ಹಸು ಅವ್ರಿಗೆ ಮನ್ಸಿಗೆ ಇಷ್ಟ ಬಂದರೆ ಮಾತ್ರ ಒಯ್ಬೇಕು ಸರ್.
ಹಾಂ ಹಾಂ
ಸುಮ್ಮನೆ ಯಾರೋ ಒತ್ತಾಯದಿಂದ ಹೇಳಿದ್ರು ಒಯ್ಯಂಗಿಲ್ಲ ಸರ್ ಹಂಗೆ.
ಹಾಂ ಹಾಂ,
ಅವ್ರಿಗೆ ಮನ್ಸಿಗೆ ಇಷ್ಟ ಬಂದರೆ ಮಾತ್ರ ಒಯ್ಬೇಕು ಸರ್.
ಒಯ್ಯಿರಿ, ಇದು ಮಾತು. ಯಜಮಾನ್ರೆ, ಏನು ಸೇಲ್ ಆಯ್ತಾ ಹಸು?
ಹ್ಞೂ ಸರ್.
ಸೋಲ್ಡು ಎಲ್ಲಿಗೆ?
ಹನುಮಳ್ಳಿಗೆ ಉಚ್ಚಂಗಿ ಚಿತ್ರದುರ್ಗ.
ಉಚ್ಚಂಗಿದುರ್ಗ, ಹನುಮನಹಳ್ಳಿ ಅಂದರೆ ಮೋಸ್ಟ್ಲಿ ಹರಪನಹಳ್ಳಿ ತಾಲೂಕು.
ಹಾಂ, ಹರಪನಹಳ್ಳಿ.
ಹರಪನಹಳ್ಳಿ ತಾಲೂಕು ಎರಡು ಹಸುಗಳು sold out. Okay okay okay, ಹೋಗಲಿ, ನಿಧಾನಕ್ಕೆ ಬರಲಿ, ಒಯ್ಯಿರಿ. ಗಟ್ಟಿ ಬ್ರೀಡ್ ಆಯ್ಕೆ ಮಾಡ್ಕೊಂಡಿದ್ದಾರೆ ಅವರು.
ಎರಡು ಪಡ್ಡೆ ತಗೊಂಡ್ರೆ ಸರ್, ಒಂದು ಎರಡಲ್ಲ ಒಂದು ನಾಲ್ಕಲ್ಲಿ ಪಡ್ಡೆ
ಎರಡು ಪುಟ. ಹೌದು. ಹಾಂ ಹಾಂ,
ಸರ್.
ನಾನು ಮೊಬೈಲ್ ಹಿಡಿದ್ರೆ ಮುಂದಕ್ಕೆ ಹೋಗಲ್ಲ ಅದು ನೋಡಿರಿ.
ಅವ್ರನ್ನೂ
ಸ್ನೇಹಿತರೆ, ಎರಡು ಹಸುಗಳು ನಾನು ವೀಡಿಯೋ ಮಾಡೋ ಸಂದರ್ಭದಲ್ಲಿ ಆಯ್ಕೆ ಮಾಡಿದ್ದಾರೆ ರೈತರಿಬ್ಬರು, ಹರಪನಹಳ್ಳಿ ತಾಲೂಕು.
ಕೆಳಗಡೆ ಮ್ಯಾಟ್ ಇದೆ.
ಮ್ಯಾಟ್ ಐತ್ರ ಸ್ನೇಹಿತರೆ, ನಮ್ಮ ಡ್ರೈವರ್ ಸಾಹೇಬ್ರು ಒಂದು ಮಾತು ಹೇಳ್ತಾ ಇದ್ರು, ಸೇಫ್ಟಿಯಾಗಿ ಒಯ್ಯಾಗೆ.
ಹಾಂ ಸರ್.
ಹೆಂಗೆ ಸೇಫ್ಟಿ ಕೆಳಗೆ ನೆಲಕ್ಕೆ ಹೆಂಗೆ ಬ್ರದರ್?
ಸರ್, ಕೆಳಗಡೆ ಮ್ಯಾಟ್ ಇದೆ, ಅದ್ರ ಮೇಲೆ ಮತ್ತೆ ಭತ್ತದ ಹುಲ್ಲು ಹಾಕಿದ್ದೀವಿ.
ಮ್ಯಾಟ್ ಹುಲ್ಲು ಹಾಕಿದ್ರಿ ಹೆವಿ.
ಹಾಂ, ಅದು ಅದೇ ಸೇಫ್ಟಿ ಸರ್ ಆಕಳಿಗೆ.
ಓಕೆ ಓಕೆ, ಜಂಪ್ ಗಿಂಪ್ ಆಗ್ದಂಗೆ
ಕಾಲು ಜಾರಲ್ಲ ಸರ್.
ಕಾಲು ಜಾರಲ್ಲ ಸರ್, ಸೇಫ್ಟಿಯಾಗಿ ತಗೊಂಡು ಹೋಗ್ತೀವಿ ಸರ್.
ಕಲ್ಜಾರಲ್ಲ. ಹಾಂ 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 ಹಾಂ, ಇದು ಆಗಬೇಕು ರೀ ಬ್ರದರ್. ಎಲ್ಲ ಡ್ರೈವರ್ ಇದನ್ನು ಫಾಲೋ ಮಾಡಿದರೆ ತುಂಬ
ಹಾಂ ಸರ್.
ನಾವು ಸರ್, ನಾವು ಹಸು ತಗೊಂಡ್ರೆ ನಾವು ಸೇಫ್ಟಿ ಇರೋ ಆಟೋಗಳಿಗೆ ಹೇಳಿ ಕಳಿಸ್ತೀವಿ ಸರ್.
ಸೂಕ್ತ. ಹಾಂ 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 ಹಾಂ,
ಎಲ್ಲ ಕ್ಲೀನಾಗಿ ನಾವೇ ಕಟ್ಟಿ ಎಲ್ಲ ಮಾಡಿ ಕೊಡ್ತೀವಿ ಸರ್.
ಕೊಟ್ಟು ಕಳಿಸ್ತೀರಿ. ಇದು ಒಂದು ಸರ್ವಿಸ್ ಇರುತ್ತೆ.